ನಮಸ್ತೆ ವೀಕ್ಷಕರೇ, ಯೋಗವನ ಬೆಟ್ಟದ mane maddu ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಿಮ್ಮ ಮನೆಯಲ್ಲಿ ನಿಮ್ಮ ತಂದೆ ತಾಯಿಗಳಿಗೆ, ಅಜ್ಜಿ ಅಜ್ಜನಿಗೆ ವಯಸ್ಸಾಗಿದೆ ಅಂತ ತಿಳಿದಿದ್ದು ಯಾವಾಗ ಅಂದರೆ ಅವರ ಮೊಣಕಾಲು ನೋವು ಬರ್ತಾ ಇದೆ. ಎಷ್ಟು ಮೊಣಕಾಲು ನೋವಿದೆ ಅಂದರೆ ಅವ್ರ ಕೆಳಗೆ ಕೂತ್ಕೊಳ್ಳೋಕ್ಕಾಗ್ತಾ ಇಲ್ಲ. ಇಷ್ಟು ವರ್ಷಗಳು ಅವರು ನೆಲದಲ್ಲೇ ಕೂತು ಊಟ ಮಾಡ್ತಿದ್ದವರು ಇವತ್ತು ನೆಲದಲ್ಲಿ ಕೂರ್ಲಿಕ್ಕೆ ಕಷ್ಟಪಡ್ತಿದ್ದಾರೆ. ಅವರಿಗೆ ಇಷ್ಟವಿಲ್ಲದೆ ಇರೋ ಕೆಲಸ ಈ ಒಂದು ಕೆಳಗೆ ಕೂತ್ಕೊಂಡು ಊಟ ಮಾಡದೆ ಟೇಬಲ್ ಮೇಲೆ ಕೂರುವಂಥದ್ದು. ಆದರೂ ಪಾಪ ಈ ಕಷ್ಟದಲ್ಲಿ ಅವರು ಊಟ ಮಾಡ್ತಿದ್ದಾರೆ. ಯಾಕೆ ಹೀಗಾಯ್ತು? ಎಲ್ಲೋ ಒಂದು ದೂರದ ಜಾಗಕ್ಕೆ ನಾನು ಜರ್ನಿ ಮಾಡಬೇಕು ಅಂತ ಹೊರಡ್ತಾರೆ, ಮೊಣಕಾಲು ನೋವು ತುಂಬ ತೊಂದರೆ ಕೊಡ್ತಾ ಇದೆ. ಬೆಳಗ್ಗೆ ಸಂಜೆ ಸ್ವಲ್ಪ ಓಡಾಡ್ಕೊಂಡು ಬರ್ತೀನಿ ಅಂತ ಹೋಗ್ತಾರೆ, ಈ ಮೊಣಕಾಲು ನೋವು ಅನ್ನೋದು ಅವ್ರಿಗೆ ವಾಕ್ ಮಾಡಲಿಕ್ಕೂ ಕಷ್ಟ ಕೊಡ್ತಾ ಇದೆ. ವಿಪರೀತ ನೋವಿದೆ. ವೈದ್ಯರತ್ರ ಹೋದರೆ ಮಂಡಿ ಚಿಪ್ಪು ಸವದಿದೆ, ಅದನ್ನು ರೀಪ್ಲೇಸ್ಮೆಂಟ್ ಮಾಡಬೇಕು ಅಂತ ಹೇಳಿದ್ದಾರೆ. ಈ ವಯಸ್ಸಲ್ಲಿ ಇದನ್ನೆಲ್ಲ ಮಾಡಿದ್ರೆ ಅವ್ರಿಗೆ ಉಪಯೋಗ ಇದೆಯಾ ಅಥವಾ ಏನಾದರೂ ಅಪಾಯ ಆಗುತ್ತಾ? ಹೇಗೋ ಎಲ್ಲೋ ಒಂದು ಕಡೆ ಕೂತಿರೋರ್ನ ನಾವು ಸಂಪೂರ್ಣ ದೇಹ ತೊಂದರೆ ಆಗಲಿಕ್ಕೆ ಇದೊಂದು ಕಾರಣ ಆಗ್ಬಿಡುತ್ತಾ? ಏನು ಮಾಡಬೇಕು ಗೊತ್ತಾಗ್ತಿಲ್ಲ. ಈ ವಯಸ್ಸಲ್ಲಿ ಇದೆಲ್ಲ ನನಗೆ ಬೇಕಾ ಅನ್ನೋದು ಅವ್ರ ಚಿಂತೆ ಆಗಿದೆ. ಹಾಗಾದರೆ ಯೋಗವನ ಬೆಟ್ಟದಲ್ಲಿ ಏನಾದರೂ ಇದಕ್ಕೆ ಚಿಕಿತ್ಸೆ ಸಿಗ್ಬೋದಾ ಅಂತ ಎಷ್ಟೋ ಜನ ಯೋಚಿಸ್ತಾ ಇರ್ತೀರ. ಖಂಡಿತವಾಗ್ಲೂ ಕೇವಲ yogavana betta ಮಾತ್ರ ಅಲ್ಲ, ನಿಮ್ಮ ಮನೆಯಲ್ಲೇ ಚಿಕಿತ್ಸೆ ಇದೆ. ಅದನ್ನು ನೀವು ಮಾಡ್ಕೊಳ್ತಾ ತುಂಬ ಅತಿಯಾದ ಸಮಸ್ಯೆ ಇದ್ದರೆ ಯೋಗವನ ಬೆಟ್ಟದ ಚಿಕಿತ್ಸೆಯನ್ನು ಕೂಡ ಸಹಾಯಕ್ಕೆ ಪಡ್ಕೊಳ್ಬೋದು. ಆದರೆ ಈ ಮಂಡಿ ಚಿಪ್ಪು ಸವದಿದೆ ಅನ್ನೋದಕ್ಕೆ ಏನು ಕಾರಣ, ಅದನ್ನು ನಾನು ಹೇಗೆ ಸರಿಪಡಿಸ್ಕೊಳ್ಳೋದು, ಮನೆಯಲ್ಲಿ ಏನು ಔಷಧಿಗಳಿದೆ ಅನ್ನೋದನ್ನು ತಿಳಿಸ್ತಾ ಹೋಗೋಣ. ಇದು ಸವಿಲಿಕ್ಕೆ ಕಾರಣ ಅಂತ ಹೇಳಿದ್ರೆ ದೇಹದ ಅಶಕ್ತಿ ಅಂತಲೇ ಹೇಳ್ತೀವಿ. ದೇಹದಲ್ಲಿ ಯೂರಿಕ್ ಆ್ಯಸಿಡ್ ಜಾಸ್ತಿ ಆದಾಗ ಮೂಳೆಗಳ ಸವಕಳಿ ಹೆಚ್ಚಾಗತ್ತೆ. ನಿಮ್ಮ ಮಂಡಿ ಮೂಳೆ ಸೌದಿದೆ ಅನ್ನೋದನ್ನೇನೋ ನೀವು ತಿಳ್ಕೊಂಡಿದ್ದೀರಾ, ಆದರೆ ಮೊಣಕಾಲಿನ ಮೂಳೆ ಸೌದಿದೆ ಅಂದಮೇಲೆ ಇಡೀ ದೇಹ ಏನು ಸೇಫ್ ಆಗಿದೆ ಅಂತ ಯೋಚನೆ ಮಾಡಬೇಡಿ. ಇಡೀ ದೇಹದ ಮೂಳೆಗಳು ಕೂಡ ತನ್ನ ಶಕ್ತಿನ ಕಳ್ಕೊಂಡಿರುತ್ತೆ. ಆದರೆ ಹೆಚ್ಚಿನ ತೊಂದರೆ ಮೊಣಕಾಲಿಗೆ ಆಗ್ತಿದೆ ಅಂದರೆ ನಿಮ್ಮ ದೇಹದ ಭಾರ ಮೊಣಕಾಲ್ ಮೇಲೆ ಬೀಳೋದ್ರಿಂದ ಅದು ನಿಮಗೆ ಅಷ್ಟು ತೊಂದರೆ ಆಗ್ತದೆ. ಮೊಣಕಾಲು ಮಾತ್ರವಲ್ಲದೆ ಇಡೀ ದೇಹದ ಮೂಳೆಯಲ್ಲೂ ಕೂಡ ಅದೇ ರೀತಿಯದ್ದಾದ ಶಕ್ತಿಗಳು ಕುಂಠಿತ ಆಗ್ತಾ ಇದೆ. ಅದಕ್ಕೆ ಕಾರಣ ನಿಮ್ಮ ದೇಹದಲ್ಲಿ ಯೂರಿಕ್ ಆ್ಯಸಿಡ್ ಹೆಚ್ಚಾಗ್ತಾ ಇದೆ ಅಂತ. ಈ ಯೂರಿಕ್ ಆ್ಯಸಿಡ್ ಅಂತಕ್ಕಂಥದ್ದು ಮೂಳೆಗಳನ್ನು ಸವಕಲು ಮಾಡ್ತಾ ಹೋಗುತ್ತೆ. ಅಲ್ಲದೆ ವಾತದೋಷ, ಎಷ್ಟೋ ಜನರು ಈ ಮೊಣಕಾಲಿನ ಮೂಳೆ ಸವದಿದೆ, ಅದನ್ನು ಮಂಡಿ ಚಿಪ್ ಚೇಂಜ್ ಮಾಡಬೇಕು ಅಂತ ಹೇಳಿದ್ದಾರೆ ಅಂದರೆ ಅವರ ತೂಕ ದೇಹ ಎತ್ತರದಕ್ಕಿಂತ ಜಾಸ್ತಿ ಇಟ್ಕೊಂಡಿರ್ತಾರೆ, ವೆಯ್ಟ್ ಜಾಸ್ತಿ ಮಾಡ್ಕೊಂಡ್ಬಿಟ್ಟಿರ್ತಾರೆ. ಇದಕ್ಕೆ ಕಾರಣ ವಾತದೋಷ ಅಂತ ಹೇಳ್ತೀವಿ. ಬೊಜ್ಜು ಇರ್ಬೋದು ಅಥವಾ ದೇಹದ ತೂಕ ಹೆಚ್ಚಿಗೆ ಆಗಿರ್ಬೋದು, ದೇಹ ಊತ ಬಂದಿರ್ಬೋದು, ದೇಹದಲ್ಲಿ ನೀರು ತುಂಬಿರ್ಬೋದು. ಇದೆಲ್ಲ ಕಾರಣಗಳ ಜೊತೆಗೆ ವಾತದೋಷ ಅಂತ ಹೇಳ್ತೀವಿ. ರಕ್ತದಲ್ಲಿ ವಾತ ಹೆಚ್ಚಾದಷ್ಟು ಮೈ ಊತ ಬರುತ್ತೆ, ತೂಕ ಜಾಸ್ತಿ ಆಗತ್ತೆ. ಅದೇ ದೇಹದ ತೂಕ ಮೊಣಕಾಲ್ ಮೇಲೆ ಬೀಳ್ತಾ ಇದೆ, ಒಂದೆಡೆ ಮೂಳೆ ಸವಕಲಾಗ್ತಾ ಇದೆ, ಇನ್ನೊಂದೆಡೆ ದೇಹದ ತೂಕ ಜಾಸ್ತಿ ಆಗ್ತಾ ಇದೆ. ಸೊ ಇಲ್ಲಿ ನಿಮಗೆ ತೊಂದರೆಯನ್ನ ನೀವು ನೋಡ್ತಾ ಹೋಗ್ತೀರಾ. ವಾತದೋಷ ಕೂಡ ಈ ಒಂದು ಮೊಣಕಾಲಿನ ಮೂಳೆ ಸವಕಲಿಕ್ಕೆ ಒಂದು ಕಾರಣವಾಗ್ತಾ ಹೋಗುತ್ತೆ. ಇನ್ನು ಉಪವಾಸಗಳು ಕೂಡ ಎಷ್ಟೋ ಸಮಸ್ಯೆಗಳನ್ನು ತಂದಿದೆ. ನಿದ್ರಾಹೀನತೆ ಕೂಡ ಮೂಳೆ ಸವಕಳಿಗೆ ಕಾರಣ ಆಗಿದೆ. ಕಾಫಿ ಟೀ ಅಭ್ಯಾಸ ಮೂಳೆ ಸವಕಳಿಗೆ ಕಾರಣವಾಗಿದೆ. ಹಾಲಿನ ಉತ್ಪನ್ನಗಳನ್ನು ಬಿಟ್ಟಿರೋದು ಮುಖ್ಯವಾಗಿ ಕಾರಣವಾಗಿದೆ. ಹಾಲು ತಗೊಂಡ್ರೆ ಡಾಕ್ಟ್ರು ಕೊಲೆಸ್ಟ್ರಾಲ್ ಅಂತ ಹೇಳಿದ್ದಾರೆ, ನನಗೆ ಶುಗರ್ ಬಂದ್ಬಿಟ್ಟಿದೆ ಅದಕ್ಕೆ ತುಪ್ಪ ತಿನ್ನಬಾರ್ದಂತೆ, ಹಾಲು ಕುಡಿಬಾರ್ದು ಅಂತ ಹೇಳಿದ್ದಾರೆ, ಬೆಣ್ಣೆ ತಿನ್ನಬಾರ್ದು ಅಂತ ಹೇಳಿದ್ದಾರೆ, ಇವೆಲ್ಲವನ್ನೂ ಬಿಟ್ಬಿಟ್ಟಿದ್ದೀನಿ, ಇವಾಗ ನಾನು ತಿಂತಾ ಇರೋದು ಬರೀ ರಾಗಿ ಗೋಧಿ ಮಾತ್ರ. ಎಲ್ಲಿಂದ ಇದೆ ಶಕ್ತಿ ನಿಮಗೆ? ನಿಮ್ಮ ಆಹಾರದಲ್ಲಿ ದೇಹದಲ್ಲಿ ಒಂದು ಮೂಳೆಯನ್ನು ಅಥವಾ ಮತ್ತೊಂದು ಯಾವುದೋ ಅಂಗಾಂಗವನ್ನು ನಾವು ಕಾಪಾಡೋಕೆ ನಿಂತ್ಕೊಂಡ್ರೆ ಇಡೀ ದೇಹವನ್ನು ಕಾಪಾಡೋದು ಯಾರು? ಯಾರು ಬರ್ತಾರೆ ನಿಮ್ಮನ್ನು ಕಾಪಾಡಲಿಕ್ಕೆ? ನೀವು ನುಂಗೋ ಮಾತ್ರೆ ನಿಮ್ಮನ್ನು ಕಾಪಾಡುತ್ತೆ ಅಂತ ನೀವು ಅನ್ಕೊಂಡಿದ್ದೀರಾ? ಅದು ನಿಜವಾಗ್ಲೂ ನಿಮ್ಮನ್ನು ಕಾಪಾಡೋದಕ್ಕಿಂತ ನೀವು ಒಂದು ಅಂಗಾಂಗದ ಬಗ್ಗೆ ಯೋಚನೆ ಮಾಡ್ತಾ ನುಂಗೋ ಮಾತ್ರೆ ಇಡೀ ಅಂಗಾಂಗಗಳನ್ನೇ ಹಾಳು ಮಾಡಿರುತ್ತೆ ವಿನಃ ನಿಮ್ಗೆ ಯಾವುದೇ ಉಪಯೋಗ ಇರೋದಿಲ್ಲ. ಆದರೆ ಒಂದು ಒಳ್ಳೆ ಆಹಾರ ಇಡೀ ದೇಹವನ್ನು ಕಾಪಾಡುತ್ತೆ ಅಂತ ಆಹಾರವನ್ನು ನಾವು ಬಿಟ್ಬಿಡ್ತೀವಿ, ಬೇಡದೇ ಇರೋದ್ರ ಕಡೆ ಗಮನ ಹರಿಸ್ತಾ ಹೋಗ್ತೀವಿ. ಹಾಗಾಗಿ ಹಾಲಿನ ಉತ್ಪನ್ನಗಳನ್ನು ಇವತ್ತು ಮರೀತಾ ಇರೋದು ಇಲ್ಲಿ ಮುಖ್ಯವಾದ ತಪ್ಪಾಗ್ತಾ ಹೋಗುತ್ತೆ. ಇವೆಲ್ಲವನ್ನು ನೀವು ಸರಿಪಡಿಸ್ಕೊಳ್ತಾ ಹೋದರೆ ಕ್ರಮೇಣ ನಿಮಗೆ ಸ್ವಲ್ಪವಾದರೂ ಶಕ್ತಿ ಸಿಗ್ತಾ ಹೋಗುತ್ತೆ. ಶಸ್ತ್ರಚಿಕಿತ್ಸೆಯಿಂದ ಹೊರಗೆ ಬರಲಿಕ್ಕೆ ಇದೊಂದು ಸಹಾಯ ನಿಮಗೆ ಬೇಕಾಗತ್ತೆ ಅಂತಲೇ ಹೇಳ್ಬೋದು. ಇನ್ನು ಮೇಲಾದರೂ ನಿಮ್ಮ ಕಾಫಿ ಟೀ ಅಭ್ಯಾಸವನ್ನು ಸಂಪೂರ್ಣ ನಿಲ್ಲಿಸಿ ದಿನದಲ್ಲಿ 2 ಬಾರಿ ಆದರೂ ಹಾಲನ್ನು ಕುಡಿತಾ ಬನ್ನಿ. ಈ ಹಾಲು ತಗೊಳ್ಳುವಾಗ ಒಂದಷ್ಟು ಡ್ರೈ ಫ್ರೂಟ್ಸ್, ಒಣ ಹಣ್ಣುಗಳನ್ನು ನೆನೆಸಿಡಿ. ಬಾದಾಮಿ, ಅಂಜೂರ, ಖರ್ಜೂರ, ದ್ರಾಕ್ಷಿ ಇವೆಲ್ಲವನ್ನು ನೆನೆಸಿಟ್ಟು ಈ ಹಾಲನ್ನು ಸೇವನೆ ಮಾಡುವಾಗ ಹಣ್ಣುಗಳನ್ನು ತಿಂದು ಹಾಲು ಸೇವನೆ ಮಾಡಿ. ಇದನ್ನ ಮಾಡೋದ್ರಿಂದ ನಿಮ್ಮ ದೇಹಕ್ಕೆ ಶಕ್ತಿ ಸಿಗುತ್ತೆ. ಸಿರಿಧಾನ್ಯಗಳನ್ನು ಹೆಚ್ಚಾಗಿ ಬಳಸಿ, ಖಂಡಿತವಾಗ್ಲೂ ತಮಗೆ ಶಕ್ತಿ ಸಿಗುತ್ತೆ. ಇನ್ನು ಆಹಾರದಲ್ಲಿ ಸೊಪ್ಪು, ತರಕಾರಿ ಮತ್ತು ಮೊಳಕೆ ಕಾಳುಗಳ ಬಳಕೆಯನ್ನು ಹೆಚ್ಚಳ ಮಾಡಿ, ಖಂಡಿತವಾಗ್ಲೂ ಶಕ್ತಿ ತಮಗೆ ಸಿಕ್ಕೇ ಸಿಗುತ್ತೆ. ಹಣ್ಣುಗಳನ್ನು ಬಳಸ್ತಾ ಹೋಗಿ. ಯಾವುದೇ ಮಧುಮೇಹಿ ರೋಗಿಗಳು ಕೂಡ ಹಣ್ಣು ತಿಂದರೆ ನನಗೆ ಶುಗರ್ ಜಾಸ್ತಿ ಆಗುತ್ತೆ ಅಂತ ಭಾವಿಸ್ಬೇಡಿ. ನಿಮ್ಮ ಪ್ರತಿ ಊಟದಲ್ಲೂ ಯಾವುದೇ ಒಂದು ಹಣ್ಣನ್ನು ನೀವು ಬಳಸಬಹುದು. ಆದರೆ ಧಾನ್ಯಗಳನ್ನು ಕಡಿಮೆ ಸೇವನೆ ಮಾಡಿದ್ರೆ ಮಧುಮೇಹಿಗಳು ಕೂಡ ಆಹಾರದಲ್ಲಿ ಹಣ್ಣನ್ನು ಸೇವಿಸ್ಬೋದು. ಧಾನ್ಯಗಳನ್ನು ಕಡಿಮೆ ಸೇವಿಸ್ತಾ ಸೊಪ್ಪು, ತರಕಾರಿ, ಪಲ್ಯ, ಹಸಿ ತರಕಾರಿ, ಮೊಳಕೆ ಕಾಳು ಜೊತೆಯಲ್ಲಿ ಒಂದು ಹಣ್ಣು, ಕಡಿಮೆ ಪ್ರಮಾಣದ ಧಾನ್ಯ, ಧಾನ್ಯಗಳಲ್ಲಿ ಸಿರಿಧಾನ್ಯ. ಸೊ ಇದಿಷ್ಟನ್ನು ನಿಮ್ಮ ಪ್ರತಿನಿತ್ಯದ ಆಹಾರದಲ್ಲಿ ನೀವು ಕೊಡ್ತಾ ಹೋದ್ರೆ ಯಾವುದನ್ನ ಕೊಡದೆ ಕಳ್ಕೊಂಡ್ರೋ ಅದನ್ನ ಕೊಟ್ಟು ಪಡ್ಕೊಳ್ತೀರಾ. ಖಂಡಿತವಾಗ್ಲೂ ತಮ್ಮ ಪ್ರತಿ ಆಹಾರದಲ್ಲೂ ತುಪ್ಪ, ಹಾಲು, ಮಜ್ಜಿಗೆ, ಬೆಣ್ಣೆ ಮತ್ತು ಪೌಷ್ಟಿಕಾಂಶ ಇರುವಂಥ ಧಾನ್ಯ ತರಕಾರಿಗಳನ್ನು ನೀವು ಕೊಡ್ತಾ ಬನ್ನಿ. ಕ್ರಮೇಣ ನಿಮ್ಮ ಒಂದೇ ತಿಂಗಳ ನಿಮ್ಮ ಈ ಆಹಾರದ ಬದಲಾವಣೆಯಲ್ಲಿ ನಿಮಗೆ ಒಂದು ಶಕ್ತಿ ಕಾಣತ್ತೆ. ಇನ್ನು ಸ್ವಲ್ಪ ದಿವಸ ನಾನು ಇದನ್ನೇ ಮಾಡ್ತಾ ಬಂದರೆ ಶಸ್ತ್ರಚಿಕಿತ್ಸೆ ಇಲ್ಲದೆ ನಾನು ಇದನ್ನು ಕಾಪಾಡ್ಕೊಳ್ಬಹುದು ಅನ್ನೋ ಒಂದು ನಂಬಿಕೆ ನಿಮ್ಮಲ್ಲಿ ಗೋಚರವಾಗ್ತದೆ. ಖಂಡಿತ ಇದನ್ನ ಕ್ರಮೇಣ ನೀವು ಮಾಡ್ತಾ ಹೋದ್ರೆ ಸಹಾಯ ಸಿಗುತ್ತೆ. ಇದ್ರ ಜೊತೆಗೆ ಸಾಕಷ್ಟು ಹಿಂಸೆಗಳನ್ನ ಪಡ್ತಾ ಇದ್ರೆ ಖಂಡಿತವಾಗ್ಲೂ ಯೋಗವನ ಬೆಟ್ಟದ ಚಿಕಿತ್ಸೆ ನಿಮಗೆ ಕ್ಯಾಲ್ಶಿಯಂ ರಿಲೇಟೆಡ್ ಅಂದ್ರೆ ಮೂಳೆಗಳಿಗೆ ಕ್ಯಾಲ್ಶಿಯಂ ಅನ್ನ ಪಡ್ಕೊಳ್ಳಿಕ್ಕೆ ನೈಸರ್ಗಿಕವಾಗಿ ಸಹಾಯ ಮಾಡುತ್ತೆ. ನಿಮ್ಮ ಮೂಳೆಗಳ ಮಧ್ಯೆ ಖಾಲಿಯಾಗಿರ್ತಕ್ಕಂಥ ಜೆಲ್ಗಳನ್ನ, ಆ ಜೆಲ್ಲನ್ನ ಮತ್ತೆ ನೀವು ಪಡೆದುಕೊಳ್ಳಿಕ್ಕೆ ಔಷಧಿಗಳು ಮತ್ತು ನಿಮ್ಮ ಆಹಾರ ಸಹಾಯ ಮಾಡುತ್ತೆ.
ಮತ್ತು ಯೂರಿಕ್ ಆ್ಯಸಿಡನ್ನು ಕಡಿಮೆ ಮಾಡಲಿಕ್ಕೆ ನಿಮ್ಮ ಆಹಾರ ಪದ್ಧತಿ ಮತ್ತು ಔಷಧಿಗಳು ಸಹಾಯ ಮಾಡುತ್ತೆ. ನಿಮ್ಮ ಶಕ್ತಿ ಎಲ್ಲಿ ಕಡಿಮೆ ಮಾಡ್ಕೊಂಡಿದ್ದೀರ ಅದನ್ನು ಮತ್ತೆ ಪಡ್ಕೊಳ್ಳೋದಕ್ಕೆ ನಿಮ್ಮ ಆಹಾರ ಮತ್ತು ದೇಶೀಯ ವೈದ್ಯ ಪದ್ಧತಿ ಖಂಡಿತವಾಗ್ಲೂ ಸಹಾಯ ಮಾಡುತ್ತೆ. ಎಷ್ಟೋ ರೋಗಿಗಳು ಶಸ್ತ್ರಚಿಕಿತ್ಸೆ ಇಲ್ಲದೆ ಈ ಒಂದು ಸಮಸ್ಯೆಯಿಂದ ಹೊರಗೆ ಬಂದಿದ್ದಾರೆ. ತಮ್ಮ ಅಭಿಪ್ರಾಯವನ್ನು ಆಲೋಚನೆ ಮಾಡಿ ನಿರ್ಧಾರ ಮಾಡೋದು ತುಂಬ ಉತ್ತಮ. ಇನ್ನು ಹೆಚ್ಚಿನ ಈ ರೀತಿ ಮಾಹಿತಿಗಳನ್ನು ತಿಳ್ಕೊಳ್ಬೇಕಂದ್ರೆ ನಮ್ಮ ದೂರವಾಣಿ ಸಂಖ್ಯೆಗೆ ಕರೆ ಮಾಡೋದ್ರ ಮುಖಾಂತರ ತಮ್ಮ ಎಲ್ಲ ಸಮಸ್ಯೆಗಳಿಗೂ, ಅನಾರೋಗ್ಯಕರ ಸಮಸ್ಯೆಗಳನ್ನು ಹೊತ್ತಿದ್ರೆ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಬೋದು. ನಮಸ್ಕಾರ.